News forty-two Kannada.
Sandal soap ಇದು ಕರ್ನಾಟಕದಲ್ಲಿ ಉಳಿದಿರುವ ಸರ್ಕಾರದ ಒಂದೇ ಒಂದು ಅಂಗಡಿ ಸ್ಯಾಂಡಲ್ ಸೋಪ್. ಮೈಸೂರು ಲ್ಯಾಂಪ್ ಮುಚ್ಚಿದ್ರು, ಎನ್ ಜಿ ಎಫ್ ಮುಚ್ಚಿದ್ರು, ಭದ್ರಾವತಿ ಮುಚ್ಚಿದ್ರು, ಎಚ್ ಎಂ ಟಿ ಮುಚ್ಚಿದ್ರು, ಇದೆಲ್ಲ ಮುಚ್ತಾ ಇದ್ದಾರೆ. ಇದು ಲಾಭದಾಯಕವಾಗಿ ಇಡೀ ರಾಜ್ಯಕ್ಕೆ ಸುಗಂಧಮಯವಾಗಿ ಘಮಘಮ ಅಂತ ಹೇಳಿ ಇಡೀ ರಾಜ್ಯಕ್ಕೆ ಗಂಧದ ಸುವಾಸನೆ ನೀಡ್ತಾ ಇದೆ. ಇದಕ್ಕೆ ರಾಯಭಾರಿ ಬೇಕಾಗಿಲ್ಲ, ಯಾರೂ ಬೇಕಾಗಿಲ್ಲ, ಕನ್ನಡದವರು ಬೇಕಾಗಿಲ್ಲ, ತಮಿಳರು ಬೇಕಾಗಿಲ್ಲ, ತೆಲುಗು ಬೇಕಾಗಿಲ್ಲ. ಅದರ ಹೆಸರೇ ದೊಡ್ಡ ರಾಯಭಾರಿ, ಸ್ಯಾಂಡಲ್ ಸೋಪ್, ಗಂಧದ ಕಾರ್ಖಾನೆ. ಗಂಧ ಮೈಸೂರು, ಮೈಸೂರು ಗಂಧ ಇದು ಪ್ರಪಂಚದಲ್ಲೇ ಇತಿಹಾಸ ಇರ್ತಕ್ಕಂಥದ್ದು. ಏನೂ ಮಾಡಬೇಡಿ ಸಿದ್ದರಾಮಯ್ಯನವರೇ, DkShivakumar ಅವರೇ, ಪಾಟೀಲ್ ಅವರೇ, ಇಡೀ ಮಂತ್ರಿಗಳು, ಮುಖ್ಯಮಂತ್ರಿಯಿಂದ ಹಿಡಿದು ಎಲ್ಲ ಮಂತ್ರಿಗಳು ಪ್ರತಿದಿನ ಸ್ಯಾಂಡಲ್ ಸೋಪ್ನಲ್ಲಿ ಸ್ನಾನ ಮಾಡಿ, ಶಾಸಕರು ಸ್ಯಾಂಡಲ್ ಸೋಪ್ನಲ್ಲಿ ಸ್ನಾನ ಮಾಡಿ, ಪಾರ್ಲಿಮೆಂಟ್ ಸದಸ್ಯರು ಸ್ಯಾಂಡಲ್ ಸೋಪ್ನಲ್ಲಿ ಸ್ನಾನ ಮಾಡಿ, ಮುಖ್ಯ ಕಾರ್ಯದರ್ಶಿಯಿಂದ ಹಿಡಿದು ಎಲ್ಲ ಅಧಿಕಾರಿಗಳು ಸ್ಯಾಂಡಲ್ ಸೋಪ್ನಿಂದ ಸ್ನಾನ ಮಾಡಿ. ಇದೊಂದೇ ರಾಯಭಾರಿ ಘಮ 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 ಅಂದು ಒಂದು ಡಬಲ್ ಮುಖ್ಯಮಂತ್ರಿ ಸ್ಯಾಂಡಲ್ ಸೋಪ್ ತಗೊಳ್ರಿ, ಉಪಮುಖ್ಯಮಂತ್ರಿ ಸ್ಯಾಂಡಲ್ ಸೋಪ್ ತಗೊಳ್ಳಿ, ಮಂತ್ರಿಗಳು ಸ್ಯಾಂಡಲ್ ಸೋಪ್ ತಗೊಳ್ಳಿ, ಹುಚ್ಚ ಬಟ್ಟೆ ಸ್ಯಾಂಡಲ್ ಸೋಪ್ ಮಾರುತ್ತೆ. ಆದ್ರಿಂದ ಅದ್ಯಾರೋ ಅದ್ಯಾರೋ ಹೆಸರಮ್ಮ
ತಮ್ಮನ್ನ
ಸಮನನು ಬೇಡ, ಸುಮ್ಮನನು ಬೇಡ, ಗಂಭೀರವಾಗಿ ನೀವು ಮೈಸೂರು ಸ್ಯಾಂಡಲ್ನ ಉಜ್ಜೋದ್ ಕಲ್ತ್ಕೊಳ್ಳಿ.
ಕೆಲವು ಸಂಘಟನೆಗಳು ಸರ್,
ಸಿದ್ದರಾಮಯ್ಯನವರೇ, ನಿಜವಾಗ್ಲೂ ಮೈಸೂರು ಸ್ಯಾಂಡಲ್ ಸೋಪ್ನ ಉಜ್ಲೇಬೇಕು. ಹೇಳಿ ಸರ್.
ಸರ್ ಕೆಲವು ಕೆಲವು ಕನ್ನಡ ಪರ ಸಂಘಟನೆಯವರು ಸರ್ ಕನ್ನಡಿಗರನ್ನ ರಾಯಭಾರಿಯಾಗಿ ಮಾಡ್ಕೋಬೇಕು ಅಂತ ಹೇಳಿ ಬೆಂಗಳೂರಲ್ಲೆಲ್ಲ ಹೋರಾಟ ಮಾಡಿದ್ದಾರೆ ಸರ್.
ಇಲ್ಲ, ನಾನು ಸಂಘಟನೆಯವ್ರ ಬಗ್ಗೆ ನಾನು ಬಹಳ ಗೌರವ ಇದೆ. ಯಾರು ರಾಯಭಾರಿ ಆಗೋದು ಬೇಡ, ಅದೇ ದೊಡ್ಡ ರಾಯಭಾರಿ.
ಎಂ ಬಿ ಪಾಟೀಲ್ ಹೇಳಿದ್ದಾರೆ ಸರ್, ದೀಪಿಕಾ ಪಡುಕೋಣೆ ನಮ್ ಬಜೆಟಿಗೆ ಒಪ್ಕೊಂಡಿಲ್ಲ, ಹೀಗಾಗಿ ತಮನ್ನಾ ಭಾಟಿ ಅವ್ರನ್ನ ನೇಮಕ ಮಾಡ್ಕೊಂಡಿದ್ದೀವಿ ಅನ್ನೋ ತರ ಹೇಳ್ತಾರೆ ಸರ್.
ಬಿಸಿ ಇದ್ರು. ಆರು ಕೋಟಿ ಹಣವನ್ನು ಕೊಟ್ಟಿರುವಂತದ್ದು ಸರ್.
ಹೌದು, ಈಗ ಆ ಎಮ್ಮನಿಗೆ ಆರೂವರೆ ಕೋಟಿ ಕೊಡ್ತಾ ಇದ್ದಾರೆ, ಆರೂವರೆ ಕೋಟಿ. ಇದ್ರ ಹಿಂದೆ ದೊಡ್ಡ ರಾಜಕೀಯ ಇದೆ, ಇಲ್ಲ ಅಂತ ಹೇಳಕ್ಕಾಗಲ್ಲ.
ಏನ್ ರಾಜಕೀಯ ಸರ್?
ಅದನ್ನ ನಾನು ನೀವು ಅದೇನು ಅಂತ ತೀರ್ಮಾನ ತಗೊಳ್ಬೇಕು, ಏನಿದೆ ಅಂತ ಅಂತ ಹೇಳಿ.
ಆರೂವರೆ ಕೋಟಿ ಕೊಡ್ಬೇಕಾದ್ರೆ ನೀವು ನಾಳೆ ಇದೇ ರೀತಿ ಯಾರ್ಯಾರು ಕೋಟಿ ಸಿಕ್ ಸಿಕ್ತವ್ರೆಲ್ಲ ಕೊಡ್ತಾ ಹೋದ್ರೆ ನೀವು ಸ್ಯಾಂಡಲ್ ಸೋಪ್ ಕಾರ್ಖಾನೆ ಮುಚ್ತೀರಿ. ಕಾರ್ಖಾನೆ ಮುಚ್ಚೋದಾದ್ರೆ ನೀವು ಅವ್ರಿವ್ರಿಗೆ ಹಣ ಕೊಡಿ, ಯಾರಿಗೂ ಒಂದ್ ಬಿಡಿಗಾಸು ಕೊಡಬೇಡಿ. ನಾವಂತೂ ಸ್ಯಾಂಡಲ್ ಸೋಪ್ ಕನ್ನಡಿಗರ ಸೋಪ್, ಸ್ಯಾಂಡಲ್ ಸೋಪ್ ಕರ್ನಾಟಕದ ಸೋಪ್, ಸ್ಯಾಂಡಲ್ ಸೋಪ್ ಗಂಧದ ಸೋಪ್, ಗಂಧ ಕನ್ನಡಿಗರ ಸೋಪ್. ಎಲ್ರು ಕನ್ನಡಿಗರ ಸೋಪ್ ಸ್ಯಾಂಡಲ್ ಸೋಪ್ ಉಪಯೋಗಿಸಿ. ನಾನೇ ಪುಗ್ಸಟ್ಟೆ ರಾಯಭಾರಿ ಆಗಿದ್ದೀನಿ, ಉಪಯೋಗಿಸಿ.
ಆನೆ ಆನೆ ಆನೆ.
News forty-two Kannada.